ಅಲ್ಲಿ ಅವ್ರು ನಾವೇನು ಮಾಡಿ ಅವಾಗ anubhava ಪಿಕ್ಚರ್ದು ರಿಲೀಸ್ ಆಗಿತ್ತು. ಅವಾಗ ಅಲ್ಲಿ ಏನಾಯಿತು ಅಂದ್ರೆ ಅವರಂದೇ ಮತ್ತು ಈಗ ಒಳ್ಳೆ ಹೆಸರಿದೆ ಅರವಿಂದ್ ಅವ್ರಿಗೆ ಅಭಿನಯ ಹಾಕೊಂಡ್ಬಿಟ್ರೆ ನಮ್ಗೆ ದುಡ್ಡು ಆಗುತ್ತೆ ಅಂತ ಹೇಳಿ ಒಂದು anantnag ಅವರು ಪರಿಚಯ ಆಗಿದ್ದು ಬೀದರಲ್ಲಿ ಸರ್. ಅದು ಅದು ಎಪ್ಪತ್ತೊಂಬತ್ತು ಎಂಬತ್ತು ಸರ್ದು.
ಓಹೋ ಹೋ ಹೋ.
ಬನ್ನಿ ಒಂದು ಯಾವುದೋ ಸೀರಿಯಲ್ ಮಾಡ್ತೇನೆ ಬನ್ನಿ ಅಂತೇಳಿ ಅಲ್ಲಿ ಸುನೀಲ್ ಪುರಾಣಿಕ್ ಹೀರೋ, ನಾನು ಒಂದು ಹಳ್ಳಿ ಕ್ಯಾರೆಕ್ಟರ್, ಯಾಕೊಂದು ಸರಿ ಹೋಗಲ್ಲ ಅಂತೇಳಿ ನಾನು ಊರಿಗೆ ಹೋಗಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೆ. ನೋಡೋಣ ಊರಿಗೆ ಹೋಗೋಣ ಆಮೇಲೆ ನೋಡೋಣ ಅಂತ ಈಗಿನ ಲೆಕ್ಕದಲ್ಲಿ ಬರ್ತೀನಿ ಸರ್ ಅಂದ್ಕೊಂಡು ಒಂದು ಇಪ್ಪತ್ತು ರೂಪಾಯಿ ನೋಟ್ ಕೊಟ್ಟರು ಸರ್, ಕೆಂಪು ಇಟ್ಕೋ ಖರ್ಚಿಗೆ ಅಂತ.
ಹ್ಮ್
ಶಂಖನಾದ ಮಾಡಿದೆ, ಆಮೇಲೆ ಅವ್ರದ್ದೇ ಒಂದು ಉತ್ತರ ಭೂಪ ಮಾಡಿದೆ, ಗಂಡು ಗುಳಿಗಳು ಮಾಡಿದೆ.
ಹ್ಮ್
kashinath ಅವರ ಪರಿಚಯ ಅರವಿಂದ್ ಅವ್ರ ಮೂಲಕನೇ ಸರ್.
ಆ್ಯಕ್ಚುಲಿ
ಅದು ಏಳು ಗಂಟೆ ಮೇಲೆ ಕರೆಕ್ಟ್, ಸರ್ ನಮಸ್ತೆ ಸರ್ biradar ಸರ್, ನಾಳೆ ಮಾಡಿ ಸರ್, ನಮಸ್ತೆ ಸರ್ biradar ಸರ್, ನಾಳೆ ಮಾಡಿ biradar. ಒಂದು ಎಂಟು ದಿನ ಹೋಯ್ತು ಸರ್. ಹೋದೆ ಹೋದ ತಕ್ಷಣ upendra ಅವರು ಅಸೋಸಿಯೇಟ್ ಡೈರೆಕ್ಟರ್, ಪಾತ್ರ ಮುಗೀತು. ಮುಗಿದ ಮೇಲೆ ಚೆನ್ನಾಗಿ ಮಾಡಿದ್ರಿ biradar. ಅವರೆಲ್ಲ ಹೋದ್ರೆ ನಾನು ಹೋಗಿ ಬಂದಿನಿ, ನನ್ನ ಹೆಸರು ಹೇಳ್ಬೇಡ, ಹೋಗಿ ಭೇಟಿ ಮಾಡೋಣ.
ಹ್ಮ್
ನಾನು ಹೋದ್ರೆ ನಾನು ಹೋಗಿ ಬಂದೀನಿ, ನನ್ನ ಹೆಸರು ಹೇಳ್ಬೇಡ, ನೀವು ಹೋಗಲ್ಲ. ಅಲ್ಲಿ ಏನು ಸರ್ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಆಗಿದೆ ಸರ್.
ಹ್ಮ್
ತೆಕ್ಕಟ್ಟೆ ಗೋಪಾಲ್ ಅವರು ಪ್ರಾಪರ್ ಕುಂದಾಪುರ, ಬಟ್ ಅರವಿಂದ್ ಅವರಿಗೆ ಗೋಪಾಲ್ ಅವರು ಮೊದಲೇ ಪರಿಚಯ ಇತ್ತದು.
ಹ್ಮ್
ನ ಹಾಂ, ಅವರು Shivamogga side, Shivamogga side Koppa, Machikoppa ಅಂತೇಳಿ ಎನ್ ಆರ್ ಪುರ ಎಲ್ಲ ಬರುತ್ತಾರೆ, ಎನ್ ಆರ್ ಪುರ ಮಾಚಿಕೊಪ್ಪ ಆ ಕಡೆ ಅವರು.
ಹಾಂ, ಅವರು ಆ ಕಡೆಯವರೇ ಆ್ಯಕ್ಚುಲಿ. Shiv Shivamogga side Shankar Aravind Koppa. ಹಾಂ ಹಾಂ ಹಾಂ, ಗೊತ್ತಾಯ್ತು. ಹಾಂ ಹಾಂ ಹಾಂ.
ಅವ್ರ ಪರಿಚಿತ. ಅವ್ರು ಇಲ್ಲಿ ಬಂದಮೇಲೆ ಏನಾಯಿತು ಅಂದ್ರೆ ಅವ್ರು ಅಂದರು, ನಾವೇನು ಮಾಡ್ತೀವಿ ಏಕಪಾತ್ರ ಅಭಿನಯ ಮಾಡ್ತಿದ್ವಿ. ಅವ್ರೇಂದರೆ ಒಂದು ಉಡುಪಿನ ಒಂದು ಪ್ರೋಗ್ರಾಮ್ ಹಾಕೊಳ್ಳೋಣ ರಸಮಂಜರಿ ಅಂತೇಳಿ ಅಂದಾಗ ನಾನು ನನಗೆ ಯಾರು ಏ ನೀವು ಬರ್ರಿ ನಾನು ಹಿಂದಿರಿ ಸುಮ್ಮನೆ ನಾನು ಮಾಡ್ತಿದ್ದೆ. ಅವರು ಅಲ್ಲಿ ಅವ್ರು ನಾವೇನು ಮಾಡಿ ಅವಾಗ anubhava ಪಿಕ್ಚರ್ದು ರಿಲೀಸ್ ಆಗಿತ್ತು ಅವಾಗ.
ಹ್ಮ್ ಹ್ಮ್
ಅಲ್ಲಿ ಏನಾಯಿತು ಅಂದ್ರೆ ಅವ್ರಂದೇ ಮತ್ತು ಈಗ ಒಳ್ಳೆ ಹೆಸರಿದೆ ಅರವಿಂದ್ ಅವ್ರಿಗೆ ಅಭಿನಯ ಹಾಕೊಂಡ್ಬಿಟ್ರೆ ನಮ್ಗೆ ದುಡ್ಡು ಆಗುತ್ತೆ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿ ಅಲ್ಲಿ ಹಾಕೊಂಡ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪೇಜಾವರ ಮಠದ ಗುರುಗಳಲ್ಲಿ ಅಲ್ಲಿ ಹೋಗಿ ಹೆಂಗೆ ಮಾಡೋಣ ಖರ್ಚಿಗೆ ದುಡ್ಡು ಇಲ್ಲ, ನಾವು ಗುರುಗಳ ಪರಿಚಯ ಹೋಗಿ ಪೇಜಾವರ ಗುರುಗಳಿಗೆ ಭೇಟಿ ಆದೀವಿ.
ಹ್ಮ್
ಭೇಟಿ ಆದ ತಕ್ಷಣ ಪಾಪ ಅವ್ರು ಏನೂ ಮಾತ್ರ ಹೋದ್ರೆ ಸರ್ ನಮಸ್ತೆ ನಾವು ಕಲಾವಿದ ಸರ್, ಆಯ್ತು ಆಯ್ತು ಏನು ಸರ್ ಏನು ವಿಷಯ ಹೇಳಿ ಅಂತ.
ಹ್ಮ್
ಸರಿ ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಮಾಡಿ ಅಂತ. ಸರ್ ಉಳ್ಕೊಳ್ಳಿಕ್ಕೆ ನಮ್ಗೆ ವ್ಯವಸ್ಥೆ ಇಲ್ಲ, ನಮ್ಮಲ್ಲೇ ಉಳ್ಕೊಳ್ಳಿ. ಆಮೇಲೆ ನಮ್ಗೆ ಥಿಯೇಟ್ರು ನಮ್ಮ ಹತ್ರ ದುಡ್ಡೆಲ್ಲ ನಮ್ಮದೇ ಇದೆ ಬಳಸ್ಕೊಳ್ಳಿ, ಇಲ್ಲೇ ಮೈಕ್ ಸೆಟ್ ಏನು ಬಳಸ್ಕೊಳ್ಳಿ, ಇಲ್ಲೇ ಎಷ್ಟು ದಿನ ಹೇಳ್ತೀರ ಸರ್ ಟಿಕೆಟ್ ಹಾಕ್ಬೇಕು ಹದಿನೈದು ಆಯ್ತು ಆಯ್ತು ಉಳ್ಕೊಳ್ಳಿ. ಅದು ಎಲ್ಲ ಫ್ರೀ ಸರ್ ಅಲ್ಲಿ ಉಡುಪಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಆದಮೇಲೆ ಎಲ್ಲ ಪ್ರೋಗ್ರಾಮ್ ಮಾಡಿದ್ವಿ, ಪ್ರೋಗ್ರಾಮ್ ಸಕ್ಸಸ್ ಆಗಲಿಲ್ಲ.
ಹ್ಮ್
ಅವ್ರು ಗೋಪಾಲ್ ಅವ್ರಿಗೆ ಓಡಾಡ್ಬಾರ್ದು, ಅಲ್ಲಿ ದುಡ್ಡು ತಂದು ಕೊಡ್ತೀನಿ ಅಂತ ಏನೋ ಅದು ಏನು ಸರಿ ಹೋಗಲಿಲ್ಲ. ಆಮೇಲೆ ಅವರು ನಂಗೆ ಅರವಿಂದ್ರ ಕರೆದ್ರು, ನಾಳೆ ಕೊಡ್ತೀನಿ ಸರ್ ಅಂದಿರು ನಮ್ಮ ಗೋಪಾಲ್ ಅವರು.
ಹ್ಮ್
ಕರೆಕ್ಟಾಗಿ ಹೇಳ್ರಿ, ದುಡ್ಡಿದ್ರೆ ಇರ್ತೀನಿ ಹೋಗ್ತೀನಿ ಮತ್ತು ಆಮೇಲೆ ಕೊಡ್ರಿ ಅಂತ. ಇಲ್ಲ ಸರ್ ಹೋಗಿದ್ದಾರೆ, ಆಗುತ್ತಿರೋ ಗೊತ್ತಿಲ್ಲ ಅಂದಾಗ ಅಲ್ಲಿ ಸ್ವಲ್ಪ ಕುಂತು ಬಂದು ಅವ್ರಿಗೆ ನಮಗೆ ಸ್ವಲ್ಪ ಸ್ನೇಹ ಆಯ್ತು.
ಹ್ಮ್
ನೀವೇನು ಮಾಡ್ತೀರಿ ಸರ್? ಈಗ ನಾನು ರಂಗಭೂಮಿ ಕಲಾವಿದ. ಅಲ್ಲಿಂದ ಅವರು ಟ್ರೂಪಿಗೆ ಜಾಯ್ನ್ ಆದೆ, ಅರವಿಂದ ಟ್ರೂಪಿಗೆ.
ಅರವಿಂದ್ ಅವ್ರದ್ದು, ಶಂಖನಾಥ ಅರವಿಂದ್. ಹ್ಮ್
ಅದು ಜಾಯ್ನ್ ಆದಮೇಲೆ ಅವರು ಅದು ಎಲ್ಲ ಸುಮಾರು ಬೇರೆ ಎಲ್ಲ ನಮ್ಮವರೇ ಇದು ಬೇರೆ ಬೇರೆ ನಾಟಕ ಆಡ್ತಿದ್ರು. ಆಮೇಲೆ ಅವ್ರೇನಂದರು, ನೀವು ರಂಗಭೂಮಿ ಕಲಾವಿದರು ಅಂದರೆ ನಾನು ಮಾಡುವಂಥ ಪಾತ್ರ ನಾಟಕ ಯಾವುದಿದೆ ಸರ್? ಕೊಂಡು ತಂದ ಗಂಡ ಅಂತಿದೆ, ನೀವು ಮಾಣಿ ಪಾತ್ರ ಅದಕ್ಕೆ ನಿಮಗೆ ಸೂಟ್ ಆಗುತ್ತೆ. ಬಟ್ ನಾನು ಬ್ರೋಕರು ಒಂದು ಅಪ್ಪತ್ತೆಪ್ಪರ ಪಾತ್ರ ನಾನು ಮಾಡೋ ಚ- ಒಳ್ಳೆ ಕತೆ, ವರದಕ್ಷಿಣೆ ಸ್ಟೋರಿ ಅಂತ ಎಲ್ಲ ಹೇಳಿದೆ. ಅದರಿಂದ ನನಗೆ ಜ- ಜವಾಬ್ದಾರಿ ಕೊಟ್ಟರಲ್ಲ ಅಲ್ಲಿ ಬ್ಯಾಂಕ್ ಜನಾರ್ದನ್ ಅವರು, ಅಗ್ರು ಚಿಕ್ಕಣ್ಣ, ಮೈಕೋ ಸೀತಾರಾಮು, ಭಾಗ್ಯ ಅವರು, ಮಂಜುಳಾ ಇವರು ಎಲ್ಲ ನಾನೇ ಸ್ವಲ್ಪ ಇದು ಮಾಡಿ ಇವ್ರಿಗೆ ಈ ಪಾತ್ರ ಮಾಡಿಸ್ಬೋದು ಅಂತೇಳಿ ಎಲ್ಲ ಅದು ಅಲ್ಲಿ ಅವ್ರ ಜೊತೆ.
ಅವರೆಲ್ಲ ಅಲ್ಲಿ ಸಿಕ್ಕಿದ್ದ?
ಹಾಂ, ಹೌದು ಹೌದು, ಎಲ್ಲರಿಗೆ ಮಾಡಿ ಇಲ್ಲಿಂದ ಹೇಳಿದ್ರು ಯಾರ್ಯಾರು ಈಗ ಬ್ಯಾಂಕ್ ಜನಾರ್ದನ್ ಹೇಳ್ತೀನಿ ಸರ್, ಅವ್ರಿಗೆ ಠಾಕೂರ್ ಪಾತ್ರ ಕೊಡ್ಬೋದು, ಬ್ರಹ್ಮ ಅವ್ರಿಗೆ ತಂದೆ ಪಾತ್ರ ಕೊಡ್ಬೋದು, ಹೀಗೆಲ್ಲ ನಾನು ಹೇಳಿದೆ.
ಅಲ್ಲಿ ನಿಮಗೆ ಸಿಕ್ಕಿದ್ದು ಇವರೆಲ್ಲ ಬ್ಯಾಂಕ್ ಜನಾರ್ದನ್ ಇವರೆಲ್ಲ. ಓಹೋ. ಹ್ಞೂ ಹ್ಞೂ ಯಾವ ಬ್ರಹ್ಮ ಅವರು ನೀವು ಹೇಳಿದ್ದು?
ಅವ್ರ ಹೆಸರು ಹೇಳಿದಾಗಲೇ ನಮ್ಮ ಇವರು ಸಿನಿಮಾದವರು ಸದಾಶಿವ ಬ್ರಹ್ಮ ಅವರು ನಾಟಕದಲ್ಲೂ ಮಾಡ್ತಿದ್ರು ಅವರು.
ಸದಾಶಿವ ಬ್ರಹ್ಮ ಅವರು. ಹೌದಾ? ಹಾಂ ಹಾಂ
ಮತ್ತು ಅಲ್ಲಿ ಜಾಯ್ನ್ ಅವ್ರ ಜಾಯ್ನ್ ಮತ್ತು ಗುರುರಾಜ್ ಹೊಸಕೋಟೆಯವರು ಅವರಿಂದ ನನಗೆ ಪರಿಚಯ ಆದರು.
ಓಕೆ.
ಬಟ್ ಇಲ್ಲೂ ವರ್ಕ್ ಮಾಡಿದೆ, ಗುರುರಾಜ್ ಹೊಸಕೋಟೆಯವ್ರ ಜೊತೆ ನಾನು ವರ್ಕ್ ಮಾಡಿದೆ ನಾನು ಜಾನಪದದಲ್ಲಿ.
ಓಹೋ ಹೋ ಓಹೋ ಹೋ.
ಅಲ್ಲಿ ಇಲ್ಲೇ ಇಲ್ದಾಗ ಅಲ್ಲಿ ಹೋಗೋದು, ಅಲ್ಲಿದ್ದಾಗ ಹೀಗೆ ಬರೋದು, ಹೀಗಾಗಿ ಎಲ್ಲರ ಜೊತೆ ವರ್ಕ್ ಮಾಡಿ ಕೆಲಸ ಮಾಡಿದ್ದೀನಿ ಸರ್ ನಾನು.
ಈ ಮಧ್ಯದಲ್ಲಿ ನಿಮ್ಗೆ anantnag ಅವ್ರ ಪರಿಚಯ ಆಯ್ತು ಅಂದ್ರೆ ಅದು ಎಷ್ಟನೇ ಇಸ್ವಿಲಿ ಅಂತ?
anantnag ಅವರು ಪರಿಚಯ ಆಗಿದ್ದು ಬೀದರಲ್ಲಿ ಸರ್ ಅದು.
ಇನ್ನು ನೀವು ಇಲ್ಲಿಗೆ ಬಂದಿಲ್ಲ, ಈ ಕತೆ ಹೇಳಿದ್ರಿ ಅಲ್ಲ, ಇಲ್ಲಿಗೆ ಬಂದಿಲ್ಲ ಅವಾಗ.
ಇನ್ನೂ ಬಂದಿಲ್ಲ ಸರ್ ಅಲ್ಲಿ. ಅದು ಎಪ್ಪತ್ತೊಂಬತ್ತು ಎಂಬತ್ತು ಸರ್ ಅದು.
ಓಹೋ ಹೋ ಹೋ. ಅವಾಗಲೇ ನೀವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ ಅಂತ ಹೇಳಿದ್ರಿ
ಅಲ್ಲಿ ಇಲ್ಲ, ಎಪ್ಪತ್ತೊಂಬತ್ತು ಮಾಡಿಲ್ಲ ಸರ್.
ಅಲ್ಲ? ಅನ ಬರ anantnag ಅವ್ರದ್ದೇನೋ ಸಿನಿಮಾದ.
ಬರ ಅಂದರೆ ಇದಕ್ಕೆ ಮುಂಚೆ ಸರ್ ಅದು. ಊರಿಗೆ ಹೋದಾಗ ನಾನು ನಾಟಕ ಕಂಪ್ನಿ ಊರಿಗೆ ಹೋದಾಗ ಅಲ್ಲಿ ನಮ್ಮವ್ರು ಯಾರು ಹೇಳಿದ್ರೆ ಬೀದರ್ ಒಂದು ಶೂಟಿಂಗ್ ಆಗ್ತಾಯಿದೆ, ಹೋಗಿ ಭೇಟಿ ಮಾಡೋ ಚಾನ್ಸ್ ಸಿಗ್ಬೋದು ಅಂತ.
ಓಕೆ. ಹಾಂ.
ಹೋದಾಗ ಹೋಗಿ ನಾನು ಭೇಟಿ ಮಾಡಿದೆ.
ಹ್ಞೂ
ಭೇಟಿ ಮಾಡಿದಾಗ ಅಲ್ಲಿ ನನಗೊಂದು ಅವಕಾಶ ಸಿಗ್ತಾರೆ. anantnag ಅವರು ಇದು ಮಾಡಿದೆ ಹೇಳಿ ಹಿಂಗೆ ಅವರು ಮರಾಠಿಯಲ್ಲಿ ಮಾತಾಡ್ತಾಯಿದ್ರು, ನಾನು ಮಧ್ಯಪ್ರವೇಶ ಮಾಡಿ ಮಾತಾಡಿದೆ.
ಹ್ಞೂ
ಸ್ವಲ್ಪ ಏನೋ ಮಾಡಿ ಅವ್ರ ಮೊಸರು ಹಿಂಗೇನೋ ಬಿಸಿಲು ಅಂತ ಮಾತಾಡಿ ನಾನು ನಮ್ಮ ಅಜ್ಜಿ ಮನೆಯಿಂದ ಹೋಗಿ ಮೊಸರು ಕೊಟ್ಟು ಪರಿಚಯ ಮಾಡಿದ್ರು.
ನಿಮಗೂ ಮರಾಠಿ ಬರ್ತಿತ್ತು, ಯಾಕಂದ್ರೆ ಬೀದರ್ ಸೈಡೆಲ್ಲ ಸ್ವಲ್ಪ ಬರುತ್ತೆ.
ಮರಾಠಿ ಬರುತ್ತೆ ಸರ್. ಹಾಂ, ಮರಾಠಿ ಬರುತ್ತೆ ಸರ್.
ಹಾಂ,
ಹಾಗೆ ಅವರು ಸತ್ಯ ಅವರಿಗೆ ಪರಿಚಯ ಮಾಡಿಸ್ಕೊಟ್ಟು ರಘು ಮಕ್ಕಳದಂತೆ ಸರ್ ಒಂದು ಪಾತ್ರ ಕೊಡಿ.
ಎಮ್ ಎಸ್ ಸತ್ಯ ಅವ್ರಿಗೆ.
ಹಾಂ, ಅಲ್ಲಿ ಅಲ್ಲಿ ಒಂದು ಚಿಕ್ಕ ಪಾತ್ರ ಸರ್, ಒಂದು ರೈತರ ಒಂದು ಎರಡು ಡೈಲಾಗ್, ಬಟ್ ಕ್ಯಾಮ್ರಾ ಎದುರಿಸಿದ್ದು ಅದು.
ಹಾಂ. ಹ್ಞೂ ಅದೇ ಬರಾನೇ ನಿಮ್ಮ officially first cinema, M S Sathyu director, Anantnag ಅವರು ಆ್ಯಕ್ಟ್ ಮಾಡಿದ ಸಿನಿಮಾ.
ಅದೇ ಹೌದು ಹೌದು ಸರ್, ಹೌದು ಹೌದು ಹೌದು. ಮತ್ತು ಒಂದೇನು ಸರ್, ಅವರು ಫಸ್ಟ್ ಪಿಕ್ಚರ್ ಅವ್ರದ್ದೇನೆ, ಫಸ್ಟ್ ಧಾರಾವಾಹಿ ಅವ್ರದ್ದೇ ಮಾಡಿದ್ದು ನಾನು.
ಹ್ಞೂ
ವೆಂಕಟ ಸ್ವಾ ಹೌದು, ವೆಂಕಟಸ್ವಾಮಿ ಪ್ರಣಯ ಅಂತೇಳಿ ಸುನೀಲ್ ಪುರಾಣಿಕ್ ಅವರು ಹೀರೋ, ಇಪ್ಪತ್ತೆರಡು ನಿಮಿಷದ್ದು ಎಪಿಸೋಡ್.
ಎಮ್ ಎಸ್ ಸತ್ಯ ಅವ್ರದಾ? ಓಹೋ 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 ಹೋ. ಓಕೆ ಓಕೆ ಓಕೆ.
ಅದರಲ್ಲಿ ಗೊತ್ತಿದ್ರು ಹೆಂಗೋ ಹೋಗಿದೆ, ಏನು ರೀ ವೈದ್ಯನಾಥ್ ಅಂದ್ರೆ ಇಲ್ಲ ಸರ್ ಏನು ಬನ್ನಿ ಒಂದು ಯಾವುದೋ ಸೀರಿಯಲ್ ಮಾಡ್ತೇನೆ ಬನ್ನಿ ಅಂತೇಳಿ ಅಲ್ಲಿ ಸುನೀಲ್ ಪುರಾಣಿಕ್ ಹೀರೋ, ನಾನು ಒಂದು ಹಳ್ಳಿ ಕ್ಯಾರೆಕ್ಟ್ರು.
ನೀವು ಆಲ್ರೆಡಿ ಒಂದಷ್ಟು ಸಿನಿಮಾ ಮಾಡಿದ್ರಿ.
ಹೌದು ಸರ್, ಹೌದು ಮಾಡಿ.
ಹ್ಞೂ
ಮತ್ತು ಅಲ್ಲಿ ಫಸ್ಟ್ ಧಾರಾವಾಹಿನ ಅವ್ರದ್ದೇ ಮಾಡಿದ್ದು, ಫಸ್ಟ್ ಸಿನಿಮಾನು ಅವ್ರದ್ದೇ.
ಸೊ ಆಮೇಲೆ ಶಂಖನಾದ ನೀವು ನೀವು ಹೇಳ್ದಂಗೆ ಎಂಬತ್ತೈದನೇ ಇಸ್ವಿನ ಎಂಬತ್ತು.
ಹಾಂ, ಅಲ್ಲಿಂದ ಆದಮೇಲೆ ಅಲ್ಲಿ ಏನಾಯಿತು ಕೊನೆಗೆ ಏನು ಸರ್, ನಾನು ಇಲ್ಲಿ ಉಳ್ಕೊಂಡೆ ಸುಮ್ಮನೆ ತೊಂದರೆ ಆಗ್ತಾಯಿತ್ತು.
ಹ್ಞೂ
ಸರ್ ಈಗ ಉಳ್ಕೊಳ್ಳೋಕೆ ಜಾಗ ಇಲ್ಲ, ಎಲ್ಲೋ ಈಗ ಬಸ್ ಸ್ಟ್ಯಾಂಡಲ್ಲಿ ಮಲ್ಕೋ, ಅಲ್ಲಿ ಮಲ್ಕೋ, ಇವೆಲ್ಲ ತೊಂದರೆಗಳು ಶುರು ಆದವು.
ಹ್ಞೂ ಹ್ಞೂ
ಇಲ್ಲಿ ಮೆಜೆಸ್ಟಿಕ್ ಅಂತ ಒಂದು ಹೋಟ್ಲ್ ಇತ್ತು, ಇಲ್ಲಿ ಮೆಜೆಸ್ಟಿಕ್ ಲಾಡ್ಜ್ ಇತ್ತು.
ಕರೆಕ್ಟ್, ಹೌದು.
ಅಲ್ಲಿ ಏನು ಮಾಡ್ತಿದ್ದೆ ಅವಾಗ, ಒಂದು ಬ್ಯಾಗ್ ಒಂದು ಬ್ಯಾಗ್ ಇಟ್ಟರೆ ಐವತ್ತು ಪೈಸಾ ಆಯಿತು, ಒಂದು ಬಿಸಿನೀರು ಒಂದು ಬಕೆಟ್ ಇಟ್ಟರೆ ಐವತ್ತು ಪೈಸಾ, ಹೀಗೆಲ್ಲ ಇಟ್ಟಿಟ್ಟು ಏನೇನೋ ಮ್ಯಾನೇಜ್ ಮಾಡ್ತಿದ್ದೆ.
ಹ್ಞೂ
ಸರಿ, ಸುಮ್ಮ ತೊಂದರೆ ಆಗ ಆಗ್ತಾಯಿದೆ, ಏನು ಮಾಡೋದು, ಯಾಕೋ ಸರಿ ಹೋಗಲ್ಲ ಅಂತೇಳಿ ನಾನು ಊರಿಗೆ ಹೋಗಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೆ.
ಹ್ಞೂ
ಬ್ಯಾಡಿನ ನೋಡೋಣ, ಊರಿಗೆ ಹೋಗೋಣ, ಆಮೇಲೆ ನೋಡೋಣ ಅಂತ ಈಗೇನು ಲೆಕ್ಕದಲ್ಲಿದ್ದೆ. ಆಮೇಲೆ ಅಷ್ಟೊತ್ತಿಗೆ ಅರವಿಂದ ಪರಿಚಯ ಆಗಿದೆ ನನಗೆ. ಈ ಬಸ್ ಚಾರ್ಜ್ ಬೇಕಲ್ಲ, ಹೆಂಗೆ ಮಾಡೋದು, ಅವ್ರು ಶ್ರೀನಗರದಲ್ಲಿ ಮನೆ ಇತ್ತು ಅವ್ರು.
ಹ್ಞೂ
ಆಮೇಲೆ ನಾವು ಶ್ರೀನಗರಕ್ಕೆ ಹೋಗಿ ದುಡ್ಡು ಇಸ್ಕೊಂಡು ಹೋಗಿ ಆ ನಾಟಕ ಕಂಪ್ನಿಗೆ ಹೋಗೋಣ ಮತ್ತು ಆಮೇಲೆ ತಂದು ಕೊಡೋಣ ಅಂತ ಲೆಕ್ಕದಲ್ಲಿ ನಾನು ಹೋಗಿದ್ದೆ. ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಹೋಗಿದ್ದೆ. ಹೋದ ತಕ್ಷಣ ಏ ಬನ್ನಿರಿ biradar, ಏನು ಸಮಾಚಾರ? ಏ ಸುಮ್ಮನೆ ಬಂದೆ ಸರ್, ನಿಮ್ಮ ಬನ್ನಿ ಬನ್ನಿ ಟಿಫಿನ್ ಮಾಡಿ ಅಂತ. ಮಾಡಿದೆ, ಏನು ಸಮಾಚಾರ, ಯಾವ್ದು ಮಾಡ್ತಾ ಇಲ್ಲ ಸರ್, ಯಾವುದೂ ಇಲ್ಲ. ನಾನು ಇನ್ನು ಹೇಳ್ಬೇಕಂದ್ರೆ ಏ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನಾನೇ ಹೀರೋ, ಹಳ್ಳಿ ಕ್ಯಾರೆಕ್ಟ್ರಲ್ಲಿ ಯಾವ್ದಾದ್ರು ಪಾತ್ರ ಇರ್ಬೋದು ರೀ ಅಲ್ಲಿ, ಡೈರೆಕ್ಟರ್ ನಿಮ್ಮ ಕಡೆ ಗುಲ್ಬರ್ಗ ಕಡೆ ಉಮೇಶ್ ಕುಲಕರ್ಣಿ ಅಂತ ಹೋಗಿ ಭೇಟಿ ಮಾಡ್ತೀರಾ ಅಂತ.
ಹ್ಞೂ
ಮನಸ್ಸಿಲ್ಲ ಆದ್ರೆ ಹ್ಞೂ ಅಂದೆ. ಒಂದು ಚೀಟಿ ಬರ್ಕೊಟ್ರು, ಅಡ್ರೆಸ್ ಬರ್ಕೊಟ್ಟಾಗ ಅದು ಅಲ್ಲಿ ಹೋಗಿ ಒಂದು ಅದು ಕೊಟ್ಟಂಗೆ ಮನಸ್ಸಿಲ್ಲ, ಇನ್ನೇನು ಆಗಲ್ಲ ಸುಮ್ಮನೆ ಇನ್ನೇನಕ್ಕೆ ಅಂತ ಒಂದು ಲೆಕ್ಕಾಚಾರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೊಂದು ಐದಾರು ಸಾವಿರ ನೆನಪು ಬಂತು ನನಗೆ, ಹೋದೆ ನಾನು ಉಮೇಶ್ ಕುಲಕರ್ಣಿ ಅವರಿಗೆ. ಅಲ್ಲಿ ಮಲ್ಲೇಶ್ವರದಲ್ಲಿ ಹದಿನೆಂಟನೇ ಕ್ರಾಸ್ ಮನೆ ಹೋದೆ. ಚೀಟಿ ಯಾರು ಅರವಿಂದವ್ರು ಕೊಟ್ಟಿದ್ರು. ಹೌದು ಸರ್. ಯಾವ ಊರಪ್ಪ ನಿಂದು? ಸರ್ ಬೀದರು. ನಂದು ಗುಲ್ಬರ್ಗಪ್ಪ, ಗಾಣಗಾಪುರ.
ಹ್ಞೂ
ನಮ್ಮ ತಂದೆಯವರಲ್ಲಿ ಕೆಲಸ ಮಾಡಿದರೆ ಹಾಗೆ ಹೀಗೆ ಸ್ವಲ್ಪ ಎಲ್ಲ ಮಾತಾಡಿ. ಲೇಟಾಗಿ ಬಂದಿಲ್ಲಪ್ಪ, ಮುಂಚಿತ ಬಂದರೆ ಯಾವುದೋ ಕ್ಯಾರೆಕ್ಟರ್ ಆಗಿಲ್ಲ, ಕೆಲಸ ಅಂತೂ ಯಾವ ಕ್ಯಾರೆಕ್ಟರ್ ಇಲ್ಲ. ಏನು ಕೆಲಸ ಮಾಡ್ತೀವಿ? ರಂಗಭೂಮಿ. ಓ ನಾಟಕದವ ನಾನೇನು ಮೊದಲೇ ಬರ್ಬಾರ್ದೇನೋ ದೊಡ್ಡ ಹಾಗಾಗಿ ಅದಿಲ್ಲ ಸರ್, ಗೊತ್ತಾಗಿಲ್ಲ.
ಹ್ಞೂ
ಒಂದು ಕೆಲಸ ಮಾಡು, ಸಂಪಿಗೆಯಲ್ಲಿ ನಾಟಕ, ಸಂಪಿಗೆಯಲ್ಲಿ ನಾವು ಶೂಟಿಂಗ್ ಮಾಡ್ತೀವಿ, ತುಮಕೂರು ಡಿಸ್ಟಿಕ್ಕು. ಇಪ್ಪತ್ತ್ಮೂರು ದಿವಸ ಇರ್ತೀವಿ ನಾವು ಅಲ್ಲಿ. ನಮ್ಮ ಜೊತೆ ಇರ್ತೀಯ ನೀನು, ಯಾವುದೋ ಒಂದು ಸಣ್ಣ ಪಾತ್ರ ಏನೋ ಮಾಡಿಸ್ತೀನಿ ನಿನ್ನ ಕೈಲಿ, ಇರ್ತೀಯ ನೀನು? ಇರ್ತೀರಿ ಸರ್. ನಾವು ಹೇಳಿದ ಕೆಲಸ ಎಲ್ಲ ಮಾಡ್ಬೇಕು, ಮಾಡ್ತೀರಿ ಸರ್. ಮತ್ತು ನೋಡು, ಇಲ್ಲ ಸರ್ ನೀವು ಹೇಳಿದ ಕೆಲಸ ನಾನು ಮಾಡ್ತೀನಿ ಅಂತ. ಅಲ್ಲಿ ಒಂಚೂರು ಧೈರ್ಯ ಬಂತು ಸಿನಿಮಾ.
ಶಂಖನಾದ ಸಿನಿಮಾ ಹ್ಞೂ
ಆಮೇಲೆ ಎಲ್ಲ ಮಾತಾಡದೆ ಮಾಡಿ ಇಂಥ ದಿನ ಹೋಗ್ಬೇಕು, ಇಂಥ ದಿನ ಇಲ್ಲಿ ಹನ್ನೊಂದು ಗಂಟೆಗೆ ಇಲ್ಲಿ ಬರಬೇಕು ಅಂತೆಲ್ಲ ಬರ್ಕೊಟ್ಟಿದ್ರು ಆ ಟೈಮ್.
ಹ್ಞೂ
ಅವ್ರು ಏನು ಮಾಡಿದ್ರು ಸರ್, ಅವ್ರು ನನಗೆ ಅವ್ರು ಬರುವಾಗ ಬರ್ತೀರಿ ಸರ್ ಅಂದ್ಕೊಂಡು ಒಂದು ಇಪ್ಪತ್ತು ರೂಪಾಯಿ ನೋಟ್ ಕೊಟ್ಟರು ಸರ್, ಕೆಂಪು ಇಟ್ಕೋ ಖರ್ಚಿಗೆ ಅಂತ.
ಹ್ಞೂ
ನನಗೆ ಏನಂದ್ರೆ ಕೇಳ್ಕೊಂಡು ಸುಮ್ಮನೆ ಹೋಗೋಣ ಅಂತ ಒಂಚೂರು ಮನಸ್ಸು ಪೂರ್ತಿ ಒಪ್ತಾ ಇಲ್ಲ ಮನಸ್ಸು.
ಹ್ಞೂ
ಇಷ್ಟು ದಿನ ಇನ್ನೇನು ಚಾನ್ಸ್ ಸಿಗುತ್ತೆ ಸುಮ್ಮನೆ ಅನ್ನೋಯ್ತು. ಆಮೇಲೆ ಇಪ್ಪತ್ತು ರೂಪಾಯಿ ಕೊಟ್ರಲ್ಲ ಹೆಂಗೆ ಅನ್ನಬೇಕು. ಆಮೇಲೆ ಅರವಿಂದ್ ಅವ್ರು ಚೀಟಿ ಕೊಟ್ಟಿದ್ದಾರೆ. ಅದು ಇಪ್ಪತ್ತು ರೂಪಾಯಿ ನನಗೆ ನಾಲ್ಕು ದಿವಸ ಜೀವನ ಸರ್, ದಿನಕ್ಕೆ ಐದು ರೂಪಾಯಿ ಜೀವನ ಮಾಡ್ತಿದ್ದೆ ನಾನು, ಐದು ರೂಪಾಯಿ ಒಂದು ಜೀವನ ನಾನು.
ಹ್ಞೂ
ಆಮೇಲೆ ಹೇಳ್ತಿ ಹೇಳಿದ್ದಾರೆ ಇಪ್ಪತ್ತು ರೂಪಾಯಿ ಕೊಡಿ ಹೆಂಗೆ ತಪ್ಪಿಸ್ಕೊ, ಅದು ಒಂಚೂರು. ಆಮೇಲೆ ಬಂದೆ, ಕರ್ಕೊಂಡು ಹೋದರು. ಫುಲ್ ಕೆಲಸ ನನಗೆ ಒಪ್ಪಿಸ್ಬಿಟ್ರು ಸರ್. ಊಟ ತಿಂಡಿ ಕಾಫಿ ಆರ್ಟಿಸ್ಟ್ ಕರೆಯೋದು ಬರೋದು ಹೇಳೋದು ಎಲ್ಲವೂ ನನಗೆ. ಸೆಟ್ಟಲ್ಲಿ ಏನು ಬೇಕು ಅದು, ಯಾರು ಆರ್ಟಿಸ್ಟ್ ಯಾರು ಡೈಲಾಗ್ ಒಂಚೂರು ಡೈಲಾಗ್ ಹೇಳ್ಕೊಡಪ್ಪ ಅವ್ರಿಗೆ ಅನ್ನೋದು ಹಿಂಗೆಲ್ಲ.
ಹ್ಞೂ
ಅಲ್ಲಿ ನಾನು ಒಂಚೂರು ಫ್ರೀಡಮ್ ಸಿಗ್ತಲ್ಲಿ.
ಹಾಂ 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 ಹ್ಞೂ ಹ್ಞೂ
ಅವರೆಲ್ಲ ಕೇಳಿ ಹೇಳೋ ಇಂಥ ನೋಡಪ್ಪ ಅಲ್ಲಿ ಒಂದು ಇಂಥ ಕಡೆ ಅದು ಬಡವ್ರ ಮನೆ, ಅದು ಮುಂದೆ ಏನೇನು ಇರ್ತೀವಿ ನೋಡೋದು, ಹಿಂಗಿರ್ಬೇಕು, ಬಡವ್ರ ಮನೆ ಇರುತ್ತೆ, ಏನೇನು ಅಲ್ಲಿ ಏನು ಇರ್ತೀವಿ ಇಟ್ಟು ಬಾ ಅಂತಾರೆ ಪ್ರಾಪರ್ಟೀಸ್ ಏನು ಇರ್ಬೇಕು, ನೀ ಏನು ಇರ್ತೀನಿ ಅವ್ರೇನು ನನ್ನ ಮೇಲೆ ಬಿಟ್ರು, ನೀ ಏನು ಇರ್ತೀನಿ ನೋಡೋಣ, ನೀನು ನಾಟಕ ಮನೆ ಅಂತಿಲ್ಲ.
ಪ್ರಾಪರ್ಟೀಸ್ಗಳು. ಹ್ಞೂ ಹಾಂ
ಹ್ಞೂ ಕಸಬರಿಗೆ ಬುಟ್ಟಿ ತೆಮ್ಗೆ ಅದು ಇದು ಏನಂತ ಹೇಳ್ತಾರೆ ನೋಡ್ರ, ಓಕೆ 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 ಓಕೆಪ್ಪ ನೋಡು, ಅವ್ರಿಗೆ ಗೊತ್ತಾಗ್ಬಿಡ್ತು ಇವ್ನ ನಾಲೆಜ್ ಇದೆ ಅನ್ನೋದು ಒಂದು ಅವರಿಗೆ ಗೊತ್ತಾಗ್ಬಿಡ್ತು.
ಹ್ಞೂ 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 ಹ್ಞೂ
ಅಲ್ಲಿಂದ ಶುರು ಆಯ್ತು ಸರ್ ಜರ್ನಿ.
ಓಕೆ.
ಶಂಖನಾದ ಮಾಡಿದೆ, ಆಮೇಲೆ ಅವ್ರದ್ದೇ ಒಂದು ಉತ್ತರ ಭೂಪ ಮಾಡಿದೆ, ಗಂಡು ಗುಳಿಗಳು ಮಾಡಿದೆ.
ಹ್ಞೂ
ಮತ್ತು ಅದಾದಮೇಲೆ ನಾವು ಗೌರಿಶಂಕರ್ ಅವರು ಕೆಂಡದ ಮಳೆ ಅರವಿಂದ್ ಅವರೇ ಪರಿಚಯ ಮಾಡಿಸ್ಕೊಟ್ಟಿದ್ದು.
ಹ್ಞೂ
ಇಲ್ಲಿ ಬಸವನಗುಡಿಯಲ್ಲಿ ಅಲ್ಲಿ ವಿ ವಿ ಪುರಂದಲ್ಲಿ ಮನೆ ಇತ್ತು. ಅವ್ರಿಗೆ ಪರಿಚಯ ಅವರು ಅಂದರೆ ಏನ್ರಿ biradar, ಏನ್ರಿ ನಾಟಕ ಮಾಡೋರು ಏನ್ರಿ ನೀವು?
ಹ್ಞೂ
ಹೌದು ಸರ್, ನಮ್ಮ ಜೊತೆ ಇರ್ತೀರಾ ಒಂದು ಐದಾರು ದಿವಸ ಮಹದೇವಪುರದಾಗ ಇರ್ತೀರಿ ಸರ್, ನಾವು ಹೇಳಿದ ಕೆಲಸ ಮಾಡ್ಕೊಂಡು ಮಾಡ್ತೀವಿ ಸರ್. ಹೀಗೆ ಅಲ್ಲಿಂದ ಜರ್ನಿ ಶುರು ಆಯ್ತು ಸರ್. ಒಂದು ಒಂದು ಒಬ್ಬರಿಂದ ಒಬ್ಬರಿಗೆ ಯಾರು ಏ ನಮ್ಮಲ್ಲಿ ಬರೀ, ಆಮೇಲೆ ಅಲ್ಲಿ ಯಾರು ಇದ್ರೆ ಏ ನಮ್ಮದು ಮಾಡ್ತಾಯಿದ್ದು ಬರೀ, ಹೀಗಾಗಿ ಒಂದೊಂದು ಸೀನ್ ಎರಡೆರಡು ಸೀನ್ ಒಂದೊಂದು ಸೀನ್ ಎರಡು ಸೀನ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದೆ ಸರ್.
ಶುರು ಆಯಿತು ಹಾಗೆ ಚಿಕ್ಕ ಚಿಕ್ಕ ಪಾತ್ರಗಳ ಮೂಲಕ.
ಶುರುವಾಗಿದೆ ಸರ್ ಅದು. ಹೌದು ಸರ್, ಹೌದು.
kashinath ಅವ್ರ ಪರಿಚಯನೂ ಆಯಿತು ನಿಮಗೆ.
kashinath ಅವರ ಪರಿಚಯ ಅರವಿಂದ್ ಅವ್ರ ಮೂಲಕನೇ ಸರ್ ಅದು.
ಆ್ಯಕ್ಚುಲಿ ಹಾಂ, ಅವ್ರು ಅವ್ರ ಜೊತೆ ಆ್ಯಕ್ಚುಲಿ ಚೆನ್ನಾಗಿದ್ರು kashinath ಅವರು.
ಚೆನ್ನಾಗಿತ್ತು. ಆಮೇಲೆ ಏನಾಯಿತು, ಒಂದ್ಸರಿ ತುಮಕೂರಲ್ಲಿ ನಾಟಕ ಹಾಕೊಂಡಿದ್ರು ಸರ್ ಅವರು. ಹಾಕೊಂಡಾಗ ಅಲ್ಲಿ ಅವ್ರು ಗೆಸ್ಟಾಗಿ ಬಂದಿದ್ರು kashinath ಸರ್.
ಹ್ಞೂ
ಅಷ್ಟೊತ್ತಿಗೆ ನಾನು kashinath ಸರ್ ಮನೆ ಒಂದು ಎರಡು ವರ್ಷ ಹೋಗಿರೋ ಅಂದಾಜು ಹೋಗೋದು, ಅಡ್ರೆಸ್ ನೋಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಓ ನಮಸ್ಕಾರ ಸರ್, ಹಾಂ ನಮಸ್ಕಾರ ರೀ, ಬರ್ರಿ ಕೊಡ್ರಿ, ಹಾಂ ಏ ಚಹಾ ಕೊಡ್ರಿ, ಏನು ಏನು ಸಮಾಚಾರ?
ಹ್ಞೂ
ಏನಿಲ್ಲ ಸರ್, ಸುಮ್ಮನೆ ನೋಡೋಣ ಅಂತ ಬಂದೆ. ಬನ್ನಿ ಒಂದು ಒಂದು ವಾರ ಬಿಟ್ಟು ಬನ್ನಿ, ಹಿಂಗೇನವರು ಹೆಂಗೆ ಮಾತಾಡೋ, ನಮಗೆ ಭಯ ಸರ್, ಹೆಂಗೆ ಮಾತಾಡೋದು, ಚಾನ್ಸ್ ಕೊಡ್ರಿ, ಹೆಂಗೆ ಮಾತಾಡೋದು. ಅವ್ರು ಬರೀ ಭಾಳ ಸೀರಿಯಸ್ ಅವರು, ಹೆಚ್ಚಿಗೆ ಮಾತಾಡ್ತಾ ಇರಲಿಲ್ಲ.
ಹ್ಞೂ ಹೌದೌದು ಹೌದು.
ಅವ್ರು ಒಳ್ಳೆ ಅನುಭವ ಇವೆಲ್ಲ ಒಳ್ಳೆ ಕ್ಲಿಕ್ ಆಗಿತ್ತು. ಅವ್ರಿಗೆ ಗೆಸ್ಟಾಗಿ ಬಂದಿದ್ರು. ಗೆಸ್ಟಾಗಿ ನಾನು ನಮಸ್ಕಾರ ಸರ್ ಅಂತ. ಓ ಏ ನೀವಿದ್ರೇನ್ರಿ ಅಂತ. ಹೌದು ಸರ್. ಓಹೋ ಹೌದಾ ಅಂದರೆ ಎಲ್ಲ ಗೆಸ್ಟ್ ಆಯಿತು, ಉದ್ಘಾಟನೆ ಮಾಡಿದರು. ಬರ್ತೀವಿ ಅರವಿಂದ್, ಅರವಿಂದ್ ಬರ್ತೀನಿ ನಾನು ಅಂತ. ಸರ್ ಒಂಚೂರು ನಾಟಕ ನೋಡಿ, ಏ ಅರವಿಂದ್ ಟೈಮೇ ಇಲ್ಲ, ಒಂಚೂರು ನೋಡಿ ಸರ್, ಒಂದು ಎರಡು ಸೀನ್ ನೋಡ್ಕೊಂಡು ಹೋಗಿ. ಓ ಇವ್ರು ಬೇರೆ ಇದ್ದಾರಲ್ಲ ಆಯಿತು ಅಂತೇಳಿ ಸೈಡಿಗೆ ಒಂದು ಕುರ್ಚಿ ಹಾಕಿದ್ವಿ ಸರ್. ಅರ್ಧ ನಾಟಕ ನೋಡಿದ್ರು ಸರ್ ಅವರು, ಇಲ್ಲಿ ತುಮಕೂರು.
ಎಲ್ಲಿ ಆಗಿದ್ದದು ನಾಟಕ?
ಬಟ್ ಹೆಂಗಿದೆ ಸರ್, ಎಲ್ಲ ಬ್ಯಾಂಕ್ ಜನಾರ್ದನ್ ಇದ್ದಾರೆ, ಬ್ರಹ್ಮ ಅವರು ಇದ್ದಾರೆ, ಅಗ್ರೋ ಚಿಕ್ಕಣ್ಣ ಅವರು, ಸಿನಿಮಾ ಮೈಕೋ ಸೀತಾರಾಮ್, ಎಲ್ಲ ಒಳ್ಳೊಳ್ಳೆ ಕಲೆ ಸರ್. ಹೆಂಗೆ ಹೋಯ್ತಿದ್ದಾರೆ ಆ ನಾಟಕ ಸರ್, ಕೊಂಡು ತಂದ ಗಂಡ ಒಂದು ಸಿನಿಮಾ ಹೋದಂಗೆ ಅಷ್ಟು ಚೆನ್ನಾಗಿ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಕುಂತ್ಬಿಟ್ಟು ಆಮೇಲೆ ಡ್ರೈವರ್ ಸಾರ್ ಸರ್ ಹೋಗ್ಬೇಕು ಬೇಗ ಲೇಟ್, ಅಯ್ಯೋ ಎಷ್ಟೊತ್ತು, ಒಂದು ಅಯ್ಯೋ ಒಂದೂವರೆ ಗಂಟೆ ಕೂತ್ಕೊಂಡಿದ್ದೆ ನಾನು. ಆಮೇಲೆ ಹೋಗ್ತಾ ನಾನು ಹಿಂಗೆ ನಿಂತಿದ್ದೆ, ಏನು ರೀ ನೀವು ಅಂದರು. ಯಾಕೆ ಸರ್, ಏನು ರೀ ನೀವು ಅಲ್ಲ ಬರ್ತೀರಾ, ನಮಸ್ಕಾರ ಅಂತೀರಾ ಹೋಗ್ತೀರಾ, ಹೇಳಿದ್ರ ನನಗೆ ನಾಟಕದಲ್ಲಿ ಮಾಡ್ತೀನಂತ ನೀವು ಅಂದರು. ಇಲ್ಲ ಸಾರ್ ಅವರು ಹೇಳ್ಬೇಕ್ರಿ, ನನಗೇನು ಗೊತ್ತು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತೀರಿ, ನಮ್ಮ ಅರವಿಂದು ಆ ಕಡೆ ಉಡುಪಿ ಭಾಷೆ, ನಿಮ್ಮ ಧಾರವಾಡ ಭಾಷೆ ಎಷ್ಟು ಚೆನ್ನಾಗಿದೆ. ಒಂದು ಅವಕಾಶ ಅಜಗಜಾಂತರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಒಳ್ಳೆ ಪಾತ್ರ ಇದೆ biradar, ಒಂದು ಕೆಲಸ ಮಾಡಿ, ನಾಳೆಯಿಂದ ಒಂದು ಎರಡು ಮೂರು ದಿವಸ ಬಿಟ್ಟು ಒಂದು ವಾರ ಫೋನ್ ಮಾಡಿ ನನಗೆ, ಆಲ್ರೆಡಿ ಶುರು ಆಗಿದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಆಯ್ತು ಅಲ್ಲಿ ಸರ್, ದಿನ ಒಂದು ದಿನ ಒಂದು ಬೆಳಗ್ಗೆ ಹೇಳಿದರು ಏಳು ಗಂಟೆ ಫೋನ್ ಮಾಡಬೇಕು.
ಹ್ಞೂ
ಏಳು ಗಂಟೆ ಮೇಲೆ ಕರೆಕ್ಟ್ ಸರ್ ನಮಸ್ತೆ ಸರ್ biradar ಸರ್, ನಾಳೆ ಮಾಡಿ ಅಷ್ಟೇ.
<laughs> ಹಾಂ ಹಾಂ ಓಕೆ.
ಇದೇ ಹೇಳಿದ್ರು ಅವ್ರು, ಜಾಸ್ತಿ ಮಾತಾಡಬೇಡಿ ಬೆಳಗ್ಗೆ, ನಾನು ಹೇಳ್ತೀನಿ, ನೀವು ಮಾಡಿ ನಾನು ಹೇಳ್ತೀನಿ ಅಂತ. ಸರ್ ನಮಸ್ತೆ ಸರ್ biradar ಸರ್, ನಾಳೆ ಮಾಡಿ biradar ಅಷ್ಟೇ.
<laughs> ಹಿಂಗೆ ಎಷ್ಟು ದಿನ?
ಒಂದು ಎಂಟು ದಿನ ಹೋಯ್ತು ಸರ್.
ಹೌದಾ?
ಎಂಟು ದಿನ ಹೋಯ್ತು.
ಲ್ಯಾಂಡ್ಲೈನ್ಗೆ? ಹ್ಞೂ
ಲ್ಯಾಂಡ್ಲೈನಿಗೆ ನಂಬರ್ ಕೊಟ್ಟಿದ್ರು, ಏಳು ಗಂಟೆ ಮಾಡಿ ಕರೆಕ್ಟಾಗಿ ಆಯ್ತು ಮಾಡಿದೆ. ಸರ್ ನಮಸ್ತೆ ಸರ್ biradar ಸರ್, ಹಾಂ biradar ಇವತ್ತು ಬರುತ್ತೆ ರೀ ನಿಮ್ಮ ಕ್ಯಾರೆಕ್ಟ್ರು, ಲಾಲ್ಬಾಗ್ ಗೊತ್ತಾ biradar ನಿಮಗೆ?
ಹ್ಞೂ
ಗೊತ್ತು ಸರ್. ಲಾಲ್ಬಾಗಿಂದ ಬಸವನ ಹಿಡ್ಕೊಂಡು ರೋಡ್ ಹೋಗುತ್ತಲ್ಲ ಹಿಂಗೆ ಪೆಟ್ರೋಲ್, ಹಾಂ ಗೊತ್ತು ಸರ್ ಗೊತ್ತು ಸರ್, ಗೊತ್ತಾ ನಿಮಗೆ?
ಹ್ಞೂ
ಹಾಂ ಗೊತ್ತು ಸರ್. ಹಾಗೆ ಬನ್ನಿ, ಅಲ್ಲಿ ಒಂದು ಜನ್ರೇಟರ್ ಗಾಡಿ ಗೊತ್ತಾಗ್ಬಿಡುತ್ತೆ ನಿಮಗೆ, ಅಲ್ಲಿ ಬಂದರೆ ನೀವೊಂದು ಎಷ್ಟು ಗಂಟೆ ಬನ್ನಿ ಸರ್?
ಹ್ಞೂ
ಒಂದು ಹನ್ನೆರಡು ಗಂಟೆಗೆ ಬನ್ನಿ.
ಹ್ಞೂ
ಹನ್ನೆರಡು ಗಂಟೆಗೆ ಬಂದರೆ ನೀವು ಒಂದು ಗಂಟೆ ನಿಮ್ಮ ಪಾತ್ರ ಮುಗಿದೋಗ್ಬಿಡುತ್ತೆ, ಊಟ ಮಾಡ್ಕೊಂಡು ನೀವು ಬರ್ಬೋದು. ಕರೆಕ್ಟಾಗಿ ಹನ್ನೊಂದು ಮುಕ್ಕಾಲಿಗೆ ನಾನು ಹೋದೆ.
ಅಷ್ಟೇ. ಇವತ್ತು ಶ ನಿಮ್ಮ ಸೀನ್ ಇದೆ ಅಂತ ಅವತ್ತೇ ಗೊತ್ತಾಗೋದು ನಿಮ್ಗೆ? ಗೊತ್ತಾಗಿದ್ದು.
ಅವತ್ತೇ ಗೊತ್ತಾಗೋದು. ಹೋದೆ ಹೋದ ತಕ್ಷಣ upendra ಅವರು ಅಸೋಸಿಯೇಟ್ ಡೈರೆಕ್ಟ್ರು ಬಂದರು.
ಹ್ಞೂ ಕರೆಕ್ಟ್.
ಎಲ್ಲ ಸತ್ಯಭಾಮ ಆಯಿತು, ಆಂಜನಾ ಆಂಜನಾ ಅಂತ ಹೇಳಿದರು ಹೀರೋಯಿನು, ಅವರೆಲ್ಲ ಮುಗೀತು.
ಅಂಜನಾ ಅಂತ ಅವ್ರ ಆ್ಯಕ್ಟ್ರೆಸ್, ಹೀರೋಯಿನ್.
ಎಲ್ಲ ಮುಗಿದ ಮೇಲೆ ಎಲ್ಲ ಆಯಿತು, ಪಾತ್ರ ಮುಗೀತು. ಮುಗಿದ ಮೇಲೆ ಏ ಚೆನ್ನಾಗಿ ಮಾಡಿದ್ರಿ biradar, ಚೆನ್ನಾಗಿ ಮಾಡಿದ್ರಿ, ಒಳ್ಳೆ ಇದು ಒಳ್ಳೆ ಕ್ಲಿಕ್ ಆಗುತ್ತೆ ನೋಡ್ರಿ ಅಂದರು.
ಹ್ಞೂ
ಅಂದರೆ ಒಂದು ಸೀನ್ ಹೆಂಗೆ ಕ್ಲಿಕ್ ಆಗುತ್ತೆ ನನಗೆ, ಚೋ ಚೆನ್ನಾಗಿ ಮಾಡಿದ್ರೆ ಒಳ್ಳೆ ಕ್ಲಿಕ್ ಆಗುತ್ತೆ ನೋಡಿ biradar, ಒಳ್ಳೆ ಚೆನ್ನಾಗಿ ಮಾಡಿದ್ರಪ್ಪ ಅಂತ Upendra ಅವರು ಅಂದರು, ಅವರು ಅಂದರು.
ಹ್ಮ್.
ನನಗೇನಂದ್ರೆ ಈ ಒಂದು ಸೀರೆ ಕ್ಲಿಕ್ ಅಂತ, ಯಾಕಂದ್ರೆ ನಾವು ನಾಟಕ ಮೇಲೆ ಪಾತ್ರ ಮಾಡಿದ್ರಲ್ಲ, ಒಂದು ಸೀರೆ ಕ್ಲಿಕ್ ಅದು ಹೆಂಗೆ ಇದು ಅಂತ.
ಕರೆಕ್ಟ್, ಸಿನಿಮಾದಲ್ಲಿ ಬೇರೆ ಥರನೇ. ಹ್ಮ್
ಹ್ಞೂ ಆಮೇಲೆ ಸರ್ ಅದು ಹೀರೋ ಬರೋ ಜಾಗದಲ್ಲಿ ನಾನು ಬರ್ತೀನಿ, ಇಂಪಾರ್ಟೆಂಟ್ ಸೀನ್ ಅದು ಸರ್.
ಹ್ಮ್
ಹೊರಗಡೆ ಬಂದ ಮೇಲೆ ಡಬ್ಬ ರಿಪೇರಿ ಕೊಡೆ ರಿಪೇರಿ ಅಂತ ಅಲ್ಲಿಂದ ಶುರು ಆಯ್ತು ಸರ್.
ಹ್ಮ್
ಅಲ್ಲಿಂದ ಯಾರೇ ಅವರು ಡಬ್ಬ ರಿಪೇರಿ ಕೊಡೆ ರಿಪೇರಿ ಅಂತ ಒಬ್ರಿಗೆ ಬಾಯಿಗೆ ಬಾಯಿಗೆ ಬಂದ್ಬಿಡ್ತದೆ. ಈಗ kashinath ಅವರು ಯಾರು ಕೇಳಿದ್ರೆ ಎಲ್ರು ಇರ್ತಾರೆ ಡಬ್ಬ ರಿಪೇರಿ ಕೊಡೆ ರಿಪೇರಿ ಅವರು ಅಂದ್ರು. ಸರ್ ಕಾನಿಸ್ಕ ಕಾನಿಸ್ಕ ಹ್ಞೂ ಅಲ್ಲಿಂದ ಆಯ್ತು.
ಹಾಂ, ಕನಿಷ್ಕ ಇಲ್ಲೇ. ಹ್ಮ್
ನಮಗೆ ಒಂದು ಹತ್ತು ಇಪ್ಪತ್ತು ಜನ ಇದ್ದೀವಿ ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕಲಾವಿದರು ಇದ್ದೀವಿ ಸರ್. ನಮ್ಮೆಲ್ಲ ಒಗ್ಗಟ್ಟಿತ್ತು ಸರ್.
ಹ್ಮ್
ಅವರೆಲ್ಲ ಹೋದ್ರೆ ನಾನು ಹೋಗಿ ಬಂದಿನಿ, ನನ್ನ ಹೆಸರು ಹೇಳ್ಬೇಡ, ಹೋಗಿ ಭೇಟಿ ಮಾಡೋಣ.
ಹ್ಮ್
ನಾನು ಹೋದ್ರೆ ನಾನು ಹೋಗಿ ಬಂದೀನಿ, ನನ್ನ ಹೆಸರು ಹೇಳ್ಬೇಡ, ನೀವು ಹೋಗಲ್ಲ.
ಹ್ಮ್ ಹಂಗೆ
ಡೈರೆಕ್ಟರ್ ಹೆಸರು ಯಾರು ಹೇಳಿದ್ರು ಅಂತ ಬೈತಾರೆ ಡೈರೆಕ್ಟರ್ ಅಂತೇಳಿ. ಅಲ್ಲಿ ಏನು ಸರ್ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಆಗಿದೆ ಸರ್.
ಹ್ಮ್ ಹ್ಮ್
ಹಿಂಗಾಗಿ ಆಯಿತು. ಕೆಲವು ಅಜಗಜಾಂತರ ಬಂದಮೇಲೆ ಸ್ವಲ್ಪ ಎಲ್ಲರೂ ಯಾರೇ ಒಳ್ಳೆ ಕಲಾವಿದರು ಅಂತೇಳಿ ಯಾರು ಒಂದು ಸೀನು ಎರಡು ಸೀನು ಹಂಗೆ ಅಲ್ಲಿಂದ ಇದಾಯ್ತು ಸರ್, ವರ್ಕೌಟ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ನಮಸ್ಕಾರ. ಡೈಲಿ ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಂಡಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.